ನಮಸ್ಕಾರ business owners, welcome to our YouTube channel. So ಕಳೆದ ವಿಡಿಯೋದಲ್ಲಿ ಫೇಸ್ಬುಕ್ ಅಡ್ವರ್ಟೈಸ್ಮೆಂಟ್ ಮೇಲೆ ಒಂದು ಚಿಕ್ಕ ವಿಡಿಯೋಸ್ ಮಾಡಿದ್ದೆ. Response was too good. ತುಂಬಾ ಜನ ಡೌಟ್ ಕ್ಲಾರಿಫೈ ಆಗಿರೋದ್ರ ಬಗ್ಗೆ ಮೆನ್ಷನ್ ಮಾಡ್ತಾ ಇದ್ರಿ. ಫೇಸ್ಬುಕ್ ಅಡ್ವರ್ಟೈಸ್ಮೆಂಟ್ ನ ಅಥವಾ ಮೆಟಾ ಆಡ್ಸ್ ಅಥವಾ ಇನ್ಸ್ಟಾಗ್ರಾಮ್ ಆಡ್ಸ್ ನ ಯೂಸ್ ಮಾಡಿ ನಿಮ್ಮ ಕಸ್ಟಮರ್ಸ್ ನ ಯಾವ ರೀತಿ ಟಾರ್ಗೆಟ್ ಮಾಡಬಹುದು, ಯಾವ ಲೊಕೇಶನ್ ಬೇಸಿಸ್ ಮೇಲೆ ಇಟ್ಟು ಟಾರ್ಗೆಟ್ ಮಾಡಬಹುದು, ಯಾವ ತರ ಅವರ ಇಂಟ್ರೆಸ್ಟ್ ಮೇಲೆ ಟಾರ್ಗೆಟ್ ಮಾಡಬಹುದು, ನಿಮ್ಮ ಪ್ರಾಡಕ್ಟ್ ಮೇಲಿನ ಇಂಟ್ರೆಸ್ಟ್ ಮೇಲೆ, ಹಾಗೆ ಡೈಲಿ ಬಜೆಟ್ ನ ಫಿಕ್ಸ್ ಮಾಡಿ ಹೇಗೆ ಟಾರ್ಗೆಟ್ ಮಾಡುವಂತದ್ದು ಅನ್ನೋದ್ರ ಮೇಲೆ ಒಂದು ಶಾರ್ಟ್ ವಿಡಿಯೋ ಮಾಡಿದ್ದೆ. ಹೋಪ್ ಅದರಿಂದ ನಿಮಗೆ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಸೊ ನಾನು ವಿಡಿಯೋ ಮಾಡ್ತಾ ಇರೋ ಮೂಲ ಉದ್ದೇಶ is very simple. ಯಾರೆಲ್ಲ ನಿಮ್ಮ ಬಿಸ್ನೆಸ್ಗೆ ಡಿಜಿಟಲ್ ಮಾರ್ಕೆಟಿಂಗ್ ಮಾಡಿಸಬೇಕು ಅಂತ ಅನ್ಕೊಂಡಿದ್ದೀರಾ through digital marketing companies or through Bridging Bird, through us, ನಮ್ಮ ಕಡೆಯಿಂದ. ಸೊ ಬರೀ ಸರ್ವಿಸಸ್ಗೆ ಕೊಡೋದು ಮಾತ್ರ ಅಲ್ಲ, ನಿಮಗೆ ಅದ್ರ ಬಗ್ಗೆ ನಾಲೆಜ್ ಇರಬೇಕು, ಪ್ರಾಪರ್ ಇನ್ಫಾರ್ಮೇಶನ್ ಇರಬೇಕು, ಪ್ರಾಪರ್ ಎಜುಕೇಶನ್ ಇರಬೇಕು ಅನ್ನುವಂಥದ್ದು ನಾವು ಮಾಡುವ ವಿಡಿಯೋಸ್ಗಳ ಮೂಲ ಉದ್ದೇಶ. ಸೊ ಇವತ್ತು ನಾನು ಪರ್ಟಿಕ್ಯುಲರ್ ಆಗಿ ಮಾತಾಡಕ್ ಹೊರಟಿರೋ ಒಂದು ವಿಷಯ is very simple. ನಮ್ಮ ಕ್ಲೈಂಟ್ ಕಡೆಯಿಂದ ಒಂದು ಮೆಸೇಜ್ ಬಂದಿದೆ. ಒಬ್ರು ಕ್ಲೈಂಟ್ ಹೇಳ್ತಾರೆ, he's into B to C product, D to C product, ragi date dot com ಅಂತ. It's a very ಏನೋ ರಾಗಿ ಪ್ರಾಡಕ್ಟ್ ನ ಸೇಲ್ ಮಾಡುವಂಥದ್ದು, is very good product ಅಂತ ಹೇಳ್ಬೋದು. ಅವ್ರ ಹತ್ರ ಒಂದು ಕ್ವೆಶನ್ ಇದೆ. ಅವ್ರು ಕೇಳ್ತಾ ಇರೋದು, ನಾನು ಕೊಟ್ಟಿರೋ ಆಡ್ಸ್ ಅಲ್ಲಿ ಲೈಕ್ ನಾನು ಸೋಷಿಯಲ್ ಮೀಡಿಯಾ ಅಡ್ವರ್ಟೈಸ್ಮೆಂಟ್ ಪ್ಲೇಸ್ ಮಾಡಿದಾಗ ಅವ್ರು ನನಗೆ ಕೇಳಿರುವಂತದ್ದು, ಇವುಗಳ ಆಡ್ ಯಾವ ಯಾವ ತರ ಇರತ್ತೆ, ಮೀನ್ಸ್ ಹೇಗಿರತ್ತೆ ಪರ್ಟಿಕ್ಯುಲರ್ ಆಡ್ಸ್, ನೆಕ್ಸ್ಟ್ ನೀವು ಯಾವ್ದಕ್ಕೆ ಮಾಡಿದ್ದೀರಾ, ಹೀಗೆಲ್ಲ ಆಡ್ ಬರತ್ತೆ ಅಂತ, ಹೇಗೆಲ್ಲ ಆಡ್ ಬರತ್ತೆ ಅಂತ ಸ್ವಲ್ಪ ನಮಗೂ ವಿಡಿಯೋದಲ್ಲಿ ಕಳ್ಸಿಕೊಡಿ, ವಿಡಿಯೋ ಮೂಲಕ ಕಳ್ಸಿಕೊಡಿ ಅಂತ ಕೇಳಿದ್ದಾರೆ. ಓಕೆ, ಅವರಿಗೆ ಪ್ರಾಪರ್ ಇನ್ಫಾರ್ಮೇಶನ್ ಸಿಗ್ಬೇಕು ಹಾಗೂ ನಿಮಗೂ ಕೂಡ ಪ್ರಾಪರ್ ಆಗಿ ಇನ್ಫಾರ್ಮೇಶನ್ ಸಿಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಪರ್ಟಿಕ್ಯುಲರ್ ವಿಡಿಯೋ ಮಾಡ್ತಾ ಇರೋದು. ಸೊ ನೀವು ಪ್ಲೇಸ್ ಮಾಡಿರೋ ಅಡ್ವರ್ಟೈಸ್ಮೆಂಟ್, ಡಿಜಿಟಲ್ ಆಡ್ಸ್ ಅಂತ ಏನ್ ಕರಿತೀವಿ, ಪೇಡ್ ಆಡ್ಸ್ ಅಂತ ಏನ್ ಕರಿತೀವಿ, ಅಥವಾ Meta ads, Facebook ads, Google ads ಅಂತ ನೀವೇನ್ ಕರಿತೀವಿ, ಎಲ್ಲದಕ್ಕೂ ಒಂದೇ ಪರ್ಟಿಕ್ಯುಲರ್ ಸಾರಾಂಶದಿಂದ ಸಮರೈಸ್ ಮಾಡಿ ಒಂದು ಪರ್ಟಿಕ್ಯುಲರ್ ಆನ್ಸರ್ ಕೊಡೋದಕ್ಕೆ ಹೊರಟಾ ಇದ್ದೀನಿ. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ನಿಮಗೆ ಡೈಲಿ ಅಥವಾ ರೆಗ್ಯುಲರ್ ಆಗಿ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಪ್ರಾಪರ್ ಇನ್ಫಾರ್ಮೇಶನ್ ಕಾಂಟೆಂಟ್ ಬೇಕು ಅನ್ನೋ ಉದ್ದೇಶ ನಿಮ್ದಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಫಾರ್ the further notification.
ಇನ್ನು ಫೇಸ್ಬುಕ್ಕಲ್ಲಿ ನಿಮ್ಮ ಆ್ಯಡ್ ಯಾವ ರೀತಿ ನಿಮ್ಮ ಆಡಿಯನ್ಸ್ಗೆ ಕಾಣಿಸ್ಕೊಳ್ಳುತ್ತೆ ಅನ್ನೋದ್ರ ಮ ಅಂದರೆ ಅನ್ನೋದ್ರ ಬಗ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ಸುಮ್ಮನೆ. ಇದು ನನ್ನ ಫೇಸ್ಬುಕ್ ಅಕೌಂಟ್. ಸೊ ನಾನು ಸುಮ್ಮನೆ ಸ್ಕ್ರೋಲ್ ಮಾಡ್ತಿದ್ದೀನಿ ಅಂದ್ಕೊಳ್ಳಿ. ಸ್ಕ್ರೋಲ್ ಮಾಡ್ತಾ ಇದ್ದಾಗ ಇಲ್ಲಿ ನಿಮಗೆ ಸ್ಪಾನ್ಸರ್ಡ್ ಅಂತ ಕಾಣಿಸ್ತಾ ಇದೆ ಮೇಲ್ಗಡೆ, ದಿನೇಶ್ ಗೋಲತ್, ಕೆಳಗಡೆ ಸ್ಪಾನ್ಸರ್ಡ್. ಸೊ ಈ ಪರ್ಟಿಕ್ಯುಲರ್ ವ್ಯಕ್ತಿ ಪ್ರಿಡಿಕ್ಷನ್ ಬಗ್ಗೆ ಅಥವಾ ಆಸ್ಟ್ರಾಲಜಿ, ನ್ಯೂಮರಾಲಜಿ ಬಗ್ಗೆ ಪ್ರಿಡಿಕ್ಷನ್ ಬಗ್ಗೆ ಒಂದು ಅಡ್ವರ್ಟೈಸ್ಮೆಂಟ್ನ ಜನರೇಟ್ ಮಾಡಿರೋದು ಮೆಟಾ ಆ್ಯಡ್ಸಲ್ಲಿ ಅಥವಾ ಫೇಸ್ಬುಕ್ ಆ್ಯಡ್ ಅಥವಾ ಇನ್ಸ್ಟಾಗ್ರಾಮ್ ಆ್ಯಡ್ ಅಂತ ನಾವೇನು ಕರಿತೀವಿ. ಸೊ ಸ್ಪಾನ್ಸರ್ಡ್ ಆ್ಯಡ್, ನಾವೇನಾದರೂ ರೀಸೆಂಟ್ ಆಗಿ ಈ ನ್ಯೂಮರಾಲಜಿ ಬಗ್ಗೆ, ಆಸ್ಟ್ರಾಲಜಿ ಬಗ್ಗೆ ರೀಸೆಂಟ್ ಆಗಿ ಏನಾದರೂ ಇಂಟ್ರೆಸ್ಟ್ ತೋರಿಸಿದ್ರೆ ಆ ಪರ್ಟಿಕ್ಯುಲರ್ ಆ್ಯಡ್ ಗೂಗಲ್ ಸರ್ಚಿಂಗ್ ಕೀವರ್ಡ್ಸ್ನ ಮೂಲಕ ಅಥವಾ ನಾವೇನು ಗೂಗಲ್ ಪಿಕ್ಸೆಲ್ ಅಂತ ಕರಿತೀವಿ ಅದನ್ನ ಕ್ಯಾಚ್ ಮಾಡಿಬಿಟ್ಟು ನಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಅಲ್ಲಿ ತೋರಿಸುವಂಥದ್ದು. ಇಲ್ಲಿ ಸ್ಪಾನ್ಸರ್ಡ್ ಅಂತ ಕಾಣಿಸ್ತೀಯಲ್ಲ, these are all the ಏನೋ ಪೇಯ್ಡ್ ಆಡ್ಸ್. ಸೊ ಇನ್ನೂ ಎಕ್ಸಾಂಪಲ್ ಕೊಡಬೇಕು ಅಂದರೆ if I scroll down, ಇಲ್ಲಿ ನೋಡಿ ವಿಸಿಟ್ ದುಬೈ ಸ್ಪಾನ್ಸರ್ಡ್ ಮೀನ್ಸ್ ಇದೊಂದು I guess it's travel agency. So travel agency ಅವರು ಒಂದು ಅಡ್ವರ್ಟೈಸ್ಮೆಂಟ್ನ ಕೊಟ್ಟಿರೋದು. ನಾವೇನಾದರೂ ರೀಸೆಂಟ್ ಆಗಿ ಟ್ರಾವೆಲಿಂಗ್, ಟೂರಿಂಗ್ ಪ್ಯಾಕೇಜ್ ಬಗ್ಗೆ ಸರ್ಚ್ ಮಾಡಿದರೆ, ಇಂಟ್ರೆಸ್ಟ್ ತೋರಿಸಿದ್ರೆ, ಅಥವಾ ಈ ಪರ್ಟಿಕ್ಯುಲರ್ ವಿಸಿಟ್ ದುಬೈ ಅನ್ನೋ ಒಂದು ಬಿಸ್ನೆಸ್ ಯಾವ ರೀತಿ ಅವರ ಟಾರ್ಗೆಟ್ ಆಡಿಯನ್ಸ್ನ ಟಾರ್ಗೆಟ್ ಮಾಡಿದ್ದಾರೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅನ್ನೋದ್ರ ಮೇಲೆ ಈ ಪರ್ಟಿಕ್ಯುಲರ್ ಅಡ್ವರ್ಟೈಸ್ಮೆಂಟ್ ನಮ್ಮ ನಮಗೆ ಕಾಣಿಸುವಂಥದ್ದು. ಸೊ ಇನ್ನು ಸ್ಕ್ರೋಲ್ ಡೌನ್ ಮಾಡ್ತಿದ್ರೆ ನಮಗೆ ನಾರ್ಮಲ್ ಆಗಿ ಯಾವ್ದಾದ್ರು ಕಾಂಟೆಂಟ್ ಕಾಣಿಸುತ್ತೆ ನಮ್ಮ ಫೀಡ್ ಏನೋ ನ್ಯೂಸ್ ಫೀಡ್ಸಲ್ಲಿ. ಸಿ here, ಇನ್ನೊಂದು ಆ್ಯಡ್ ಸ್ಪಾನ್ಸರ್ಡ್ ಝೀರೋ ಬೌನ್ಸ್. ಇದು ಪರ್ಟಿಕ್ಯುಲರ್ಲಿ ಇಮೇಲ್ ಅಡ್ರೆಸ್ನ ವೆರಿಫೈ ಮಾಡೋದಕ್ಕೆ ಇರುವಂತಹ ಒಂದು ಝೀರೋ ಬೌನ್ಸ್ ಬಿಸ್ನೆಸ್. ಇವರು these people always target the business owners. ಏನಕ್ಕೆ ಅಂದರೆ ಬಿಸ್ನೆಸ್ ಓನರ್ಸು, ಕಂಪನೀಸ್ಗಳ ಬಿಸ್ನೆಸ್ ಓನರ್ಸ್ಗಳು, ಮಾರ್ಕೆಟಿಂಗ್ ಟೀಮ್ ಆಗಿರ್ಬೋದು, ಸೇಲ್ಸ್ ಟೀಮ್ ಆಗಿರ್ಬೋದು, ಇಮೇಲ್ ಅಡ್ರೆಸ್ಸಸ್ನ ಮೇಲ್ ಮಾಡೋದಕ್ಕೆ ಯೂಸ್ ಮಾಡ್ತಾರಲ್ವ, ಸೊ ಅವರಿಗೆ ಟಾರ್ಗೆಟ್ ಮಾಡಿ ಈ ಒಂದು ಆ್ಯಡ್ನ ಪರ್ಟಿಕ್ಯುಲರ್ ಆಗಿ ಜನರೇಟ್ ಮಾಡಿರೋದು. ಸಪೋಸ್ ನನಗೆ ಝೀರೋ ಬೌನ್ಸ್ ಮೇಲೆ ಇಂಟ್ರೆಸ್ಟ್ ಬಂತು, ನನ್ನ ಹತ್ರ ಸೆಟ್ ಆಫ್ ಇಮೇಲ್ ಅಡ್ರೆಸ್ ಇದೆ, ನಾನು ಅದನ್ನು ವೆರಿಫೈ ಮಾಡಬೇಕು ಅಂತ ಇದ್ದರೆ I click on learn more. So ನನಗೆ ಇಂಟ್ರೆಸ್ಟ್ ಇದ್ದರೆ I will go and purchase this product. ಈ ಪ್ರಾಡಕ್ಟ್ನ ನಾನು ಪರ್ಚೇಸ್ ಮಾಡ್ಕೊತೀನಿ because ಅವರು ನನ್ನ ಟಾರ್ಗೆಟ್ ಮಾಡಿದ್ದಾರೆ and I I need this I need this particular product. So ಈ ಒಂದು ರೀತಿಯಾಗಿ ನಿಮ್ಮ ಆ್ಯಡ್ ಕೂಡ ನಿಮ್ಮ ಕಸ್ಟಮರ್ಸ್ಗಳಿಗೆ ಅಥವಾ ನಿಮ್ಮ ಟಾರ್ಗೆಟ್ ಆಡಿಯನ್ಸ್ ಯಾರಿದ್ದಾರೆ ಅವರಿಗೆ ಕಾಣಿಸ್ಕೊಳ್ಳುವಂಥದ್ದು. So this is just an example. See, one one more sponsored ad.
Great platform.
Form ನಿಮ್ಮ ಬಿಸ್ನೆಸ್ನ ನಿಮ್ಮ ಕಸ್ಟಮರ್ಗೆ ರೀಚ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ನಿಮಗಿದ್ದರೆ this is a great great platform. B to B, B to C business ಆಗಿರ್ಬೋದು ಅಥವಾ ಡಿ ಟು ಸಿ, ನಿಮ್ಮ ಕನ್ಸ್ಯೂಮರ್ಸ್ಗೆ ಡೈರೆಕ್ಟಾಗಿ ಸೆಲ್ ಮಾಡ್ತೀರಾ ಅನ್ನುವಂಥದ್ದು ಒಂದೊಂದು ಆಪ್ಷನ್ ಇದ್ದರೆ, ಹೋಲ್ಸೇಲ್ ಅಥವಾ ನೀನೊಂದು ಬಿಸ್ನೆಸ್ಗೆ ಸೇಲ್ ಮಾಡ್ತೀರಾ ಅನ್ನೋ ಒಂದು ಆಪ್ಷನ್ ಇದ್ದರೆ, ಸೊ ಫೇಸ್ಬುಕ್ ಮಾಡಿ ಮಾರ್ಕೆಟಿಂಗ್ ಆಗಿರ್ಬೋದು, ಗೂಗಲ್ ಮಾರ್ಕೆಟಿಂಗ್ ಆಗಿರ್ಬೋದು, ಎಕ್ಸಲೆಂಟ್ ಚಾಯ್ಸ್.
ಸೊ ನಿಮ್ಮ ಅಡ್ವರ್ಟೈಸ್ಮೆಂಟ್ ನಿಮ್ಮ ಕಸ್ಟಮರ್ಸ್ ಅಥವಾ ಟಾರ್ಗೆಟ್ ಆಡಿಯನ್ಸ್ ಗಳ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ನಲ್ಲಿ ಯಾವ ತರ ಕಾಣಿಸುತ್ತೆ ಅನ್ನೋದ್ರ ಬಗ್ಗೆ ಒಂದು ಐಡಿಯಾ ಬಂದಿದೆ ನಿಮಗೆ. ನೀವೆಲ್ಲ ಇದ್ರನ್ನ ಇದನ್ನ ನೋಡಿರ್ತೀರ ಡೈಲಿ. ನೀವು ಯಾರು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಅಥವಾ ಯಾವುದೇ ಪರ್ಟಿಕ್ಯುಲರ್ ಅಪ್ಲಿಕೇಶನ್ ನ ಮೊಬೈಲ್ ಯೂಸ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ based on your interest ad ನಿಮ್ಮ ಫೋನ್ ಅಲ್ಲಿ ರಿಫ್ಲೆಕ್ಟ್ ಆಗೇ ಆಗಿರುತ್ತೆ. ಸೊ ನಮ್ಮ ಫೋನಲ್ಲೂ ಆಗುತ್ತೆ, ನಿಮ್ಮ ಫೋನಲ್ಲೂ ಆಗುತ್ತೆ. ಬಟ್ ಇವಾಗ ನೀವು ಅದು ಹೇಗೆ ಮಾಡೋದು ಅನ್ನೋದನ್ನ ಕಲಿಯಕ್ ಹೋಗ್ತಾ ಇದ್ದೀರಾ, ಮಾಡ್ಸೋದಕ್ಕೆ ಹೋಗ್ತಿದ್ದೀರಾ ನಿಮ್ಮ ಬಿಸ್ನೆಸ್ಗೋಸ್ಕರ. ಸೊ ನಿಮ್ಮ ಆಡ್ಸ್ ಹೇಗೆ ಪ್ಲೇಸ್ ಆಗತ್ತೆ ಫೇಸ್ಬುಕ್ ಅಲ್ಲಿ ಅನ್ನೋದನ್ನ ಒಂದು ಎಕ್ಸಾಂಪಲ್ ನೋಡಿದ್ರಿ. ಸೊ ಇವಾಗ ನಿಮ್ಮ ಅಡ್ವರ್ಟೈಸ್ಮೆಂಟ್ ನೋಡಿರೋ, ನಿಮ್ಮ ಪ್ರಾಡಕ್ಟ್ ಮೇಲೆ ಆಸಕ್ತಿ ಇರುವಂತಹ ಗ್ರಾಹಕರು ಅಥವಾ ಆಡಿಯನ್ಸ್ ಅಂತ ಏನ್ ಕರಿತೀವಿ, ಆ ಅವರು ನಿಮ್ಮ ಆಡ್ ಮೇಲೆ ಕ್ಲಿಕ್ ಮಾಡಿದಾಗ ಅವರ ಲೀಡ್ ನಿಮಗೆ ಪರ್ಟಿಕ್ಯುಲರ್ ಆಗಿ ಹೇಗೆ ಸಿಗತ್ತೆ? ಒಂದು ಅವ್ರು ನಿಮಗೆ ಡೈರೆಕ್ಟ್ ಆಗಿ ಕಾಲ್ ಮಾಡ್ಬೋದು ಅಥವಾ ಒಂದು ಫಾರ್ಮ್ ಫಿಲ್ ಮಾಡ್ಬೋದು. ನಿಮ್ಮ ಹತ್ರ ವೆಬ್ಸೈಟ್ ಇದ್ರೆ ನಿಮ್ಮ ವೆಬ್ಸೈಟ್ಗೆ ಬಂದು ಅಲ್ಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುವಂಥದ್ದು, ಅಥವಾ ಫೇಸ್ಬುಕ್ ಮೆಸೆಂಜರ್ ಅಲ್ಲಿ ನಿಮ್ಮ ಹತ್ರ ಚಾಟ್ ಮಾಡುವಂಥದ್ದು, ಇನ್ಸ್ಟಾಗ್ರಾಮ್ ಮೆಸೇಜ್ಗಳ ಮೂಲಕ ನಿಮ್ಮ ಹತ್ರ ಚಾಟ್ ಮಾಡುವಂಥದ್ದು, ಅಥವಾ ವಾಟ್ಸ್ಆ್ಯಪ್ಗಳ ಮೂಲಕ ನಿಮ್ಮ ಜೊತೆ ಚಾಟ್ ಮಾಡುವಂಥದ್ದು. ಈ ಎಲ್ಲ ಆಪ್ಷನ್ಗಳು ಮೆಟಾ ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು ಅಥವಾ ಸೋಷಿಯಲ್ ಗೂಗಲ್ ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಎಲ್ಲ ಪರ್ಟಿಕ್ಯುಲರ್ ಅಡ್ವರ್ಟೈಸಿಂಗ್ ಪ್ಲಾಟ್ಫಾರ್ಮ್ಗಳಲ್ಲೂ ಲಭ್ಯ ಇದೆ. ಸೊ ಹೇಗೆ ಅಂದ್ರೆ, ನೀವು ಪರ್ಟಿಕ್ಯುಲರ್ ಆಡ್ ಸೆಟ್ ಮಾಡುವಾಗ ನಾವೇನ್ ಮಾಡ್ತೀವಿ, ಫಾರ್ ಎಕ್ಸಾಂಪಲ್ ನಿಮ್ಮ ಆಡ್ ನ ನಾವು ಸೆಟ್ ಮಾಡ್ತಿದೀವಿ ಅಂತ ಅನ್ಕೊಂಡ್ರೆ, let me share the screen. So ನಿಮ್ಮ ಆಡ್ ನ ನಾವು ಪ್ಲೇಸ್ ಮಾಡ್ಬೇಕಾದ್ರೆ it's very simple. ನಾವು ಇದಿಷ್ಟು ಆಪ್ ಆಪ್ಷನ್ ಅಲ್ಲಿ ನಿಮಗೆ ಕನ್ವೀನಿಯಂಟ್ ಆಗುವ, ಅಪ್ಲಿಕೇಬಲ್ ಆಗುವ ಆಪ್ಷನ್ ಅನ್ನ ಕೊಟ್ಟಿರ್ತೀವಿ. ಯಾವಾಗ ನಿಮ್ಮ ಅಡ್ವರ್ಟೈಸ್ಮೆಂಟ್ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ರಿಫ್ಲೆಕ್ಟ್ ಆಗುತ್ತೋ, I mean ನಿಮ್ಮ ಕಸ್ಟಮರ್ಸ್ಗಳ ಅಥವಾ ಗ್ರಾಹಕರ ಪೊಟೆನ್ಷಿಯಲ್ ಆಡಿಯನ್ಸ್ಗಳ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಅಲ್ಲಿ ರಿಫ್ಲೆಕ್ಟ್ ಆದಾಗ, ಅವರು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ learn more, sign up or apply now ಅಂತ ಒಂದು ಆಪ್ಷನ್ ಕೊಟ್ಟಿರ್ತೀವಿ. ನಾವು ಇನಿಷಿಯಲ್ ಆಗಿ ಸೆಟ್ ಮಾಡಿರ್ತೀವಿ. ನಿಮ್ಮ ಹತ್ರ ವೆಬ್ಸೈಟ್ ಇದ್ರೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ವೆಬ್ಸೈಟ್ಗೆ ಬಂದು ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋ ತರ, ಅಥವಾ ಒಂದು ಫಾರ್ಮ್ ನ ಫಿಲ್ ಮಾಡಿರ್ತೀವಿ. ನೀವೆಲ್ಲ ನನಗೆ ಕನೆಕ್ಟ್ ಆಗಿರೋದು ಬೈ ಫಿಲ್ಲಿಂಗ್ ಅ ಫಾರ್ಮ್. ನಾನು ಒಂದು ಫಾರ್ಮ್ ಫಾರ್ಮ್ ಅನ್ನ ಅಲ್ಲಿ ಅಟ್ಯಾಚ್ ಮಾಡಿದ್ದೆ. ನೀವು ನಮ್ಮ ಆಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಫಾರ್ಮ್ ಅಲ್ಲಿ ನಿಮ್ಮ ನೇಮ್ ಆಗಿರ್ಬೋದು, ಇಮೇಲ್ ಅಡ್ರೆಸ್ ಆಗಿರ್ಬೋದು, ನಿಮ್ಮ ಬಿಸ್ನೆಸ್ details ಆಗಿರ್ಬೋದು, ನಿಮ್ಮ ಫೋನ್ ನಂಬರ್ ಆಗಿರ್ಬೋದು, ನಿಮ್ಮ ಪ್ಲೇಸ್ ಆಗಿರ್ಬೋದು, ಎಲ್ಲದನ್ನ ಕಲೆಕ್ಟ್ ಮಾಡಿ ನಿಮ್ಮ ಡೇಟಾ ನನಗೆ ಪ್ರೊವೈಡ್ ಆದ ತಕ್ಷಣ ನಮ್ಮ ಟೀಮ್ ಇಂದ ನಿಮಗೆ ಕಾಲ್ ಬಂದಿರುವಂತದ್ದು. That is how we got connected. So ಇನ್ನು ಮೆಸೆಂಜರ್, ಫೇಸ್ಬುಕ್ ಮೆಸೆಂಜರ್ ಅಲ್ಲಿ ಮೆಸೇಜ್ ಮಾಡುವಂತದ್ದು, ಇನ್ಸ್ಟಂಟ್ ಫಾರ್ಮ್ಸ್ ಅಂಡ್ ಮೆಸೆಂಜರ್, ಒಂದು ಫಾರ್ಮ್ ನ ಫಿಲ್ ಮಾಡಿ ಮೆಸೆಂಜರ್ ಅಲ್ಲಿ ಮೆಸೇಜ್ ಕೂಡ ಮಾಡಬಹುದು. ಇನ್ಸ್ಟಾಗ್ರಾಮ್, ಸೊ ಅಂದ್ರೆ ನಿಮ್ಮ ಆಡ್ ನೋಡಿದ ತಕ್ಷಣ ನಿಮ್ಮ ಇನ್ಸ್ಟಾಗ್ರಾಮ್ ಪ್ರೊಫೈಲ್ಗೆ ಬಂದು ಮೆಸೇಜ್ ಮಾಡುವಂತದ್ದು, ಅಥವಾ ನಿಮ್ಮ ನಂಬರಿಗೆ ಡೈರೆಕ್ಟ್ ಆಗಿ ಕಾಲ್ ಮಾಡುವ ಆಪ್ಷನ್ ಕೂಡ ನಿಮ್ಮ ಅಡ್ವರ್ಟೈಸ್ಮೆಂಟ್ ಅಲ್ಲಿ ನೀವು ಅಟ್ಯಾಚ್ ಮಾಡಬಹುದು. ನಿಮ್ದೇನಾದ್ರೂ ಅಪ್ಲಿಕೇಶನ್ ಇದ್ರೆ, ಆಪ್ ಇದ್ರೆ, ಸೊ ಆಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟ್ ಆಗಿ ನಿಮ್ಮ ಆಪ್ ಗೆ ರೀಡೈರೆಕ್ಟ್ ಮಾಡಿ ಅಲ್ಲಿಂದ ನಿಮ್ಮ ಕಾನ್ವರ್ಸೇಷನ್ ಬಿಲ್ಡ್ ಮಾಡುವಂತದ್ದು. ಸೊ ಒಂದು ಸಲ ನಿಮಗೆ ಕಾಂಟ್ಯಾಕ್ಟ್ ಇನ್ಫಾರ್ಮೇಶನ್ ಸಿಕ್ತು, once you got connected with ನಿಮ್ಮ ಆಡಿಯನ್ಸ್ ಅಂದ ತಕ್ಷಣ ನಿಮಗೆ ಗೊತ್ತು ಹೇಗೆ ಡೀಲ್ ನ ಕ್ಲೋಸ್ ಮಾಡ್ಕೋಬೇಕು, ಹೇಗೆ ಆರ್ಡರ್ಸ್ ನ ತಗೊಂಡ್ಬರೋದು ಅಂತ. ಸಿ, facebook marketing ಆಗಿರ್ಬೋದು, ಗೂಗಲ್ ಮಾರ್ಕೆಟಿಂಗ್ ಆಗಿರ್ಬೋದು, any kind of digital marketing ಆಗಿರ್ಬೋದು, ಮೂಲ ಉದ್ದೇಶ is very simple. ನಿಮ್ಮ ಬಿಸ್ನೆಸ್ಗೆ ಗ್ರಾಹಕರನ್ನ, ಹೊಸ ಗ್ರಾಹಕರನ್ನ ಹುಡುಕುವಂಥದ್ದು, means that is called as lead generation. Digital marketing ನ ಮೂಲ ಉದ್ದೇಶ ನಿಮ್ಮ ಪ್ರಾಡಕ್ಟ್ಗೆ ಪ್ರಾಡಕ್ಟ್ ಮೇಲೆ ಇಂಟ್ರೆಸ್ಟ್ ತೋರಿಸುವಂತಹ, ಉತ್ಸಾಹ ತೋರಿಸುವಂತಹ ಗ್ರಾಹಕರನ್ನ ಕರ್ಕೊಂಡು ಬರುವಂತದ್ದು ಮಾರ್ಕೆಟಿಂಗ್ ನ ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ ನ ಮೂಲ ಉದ್ದೇಶ. ಒಂದು ಒಂದು ಸಲ ಅವ್ರು ನಿಮ್ಮ ಪ್ರಾಡಕ್ಟ್ ಮೇಲೆ ಇಂಟ್ರೆಸ್ಟ್ ತೋರಿಸಿದ್ರು ಅಂದ ತಕ್ಷಣ ನೀವು ಸೇಲ್ಸ್ ಟೀಮ್ ಅಲ್ಲಿ, ನಿಮ್ ಸೇಲ್ಸ್ ಟೀಮ್ ಆಗಿರ್ಬೋದು, ನೀವು ಆಗಿರ್ಬೋದು, ನಿಮ್ಮ ಕಸ್ಟಮರ್ ಜೊತೆ ಮಾತಾಡಿ ಡೀಲ್ಸ್ ನ ಕ್ಲೋಸ್ ಮಾಡುವಂತದ್ದು is very simple. So This is how beautifully digital marketing is designed. ಇಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ಹೇಗೆ ಟಾರ್ಗೆಟ್ ಮಾಡ್ಬೋದು, ಯಾರನ್ನ ಟಾರ್ಗೆಟ್ ಮಾಡ್ಬೋದು, ಎಷ್ಟು ಅಮೌಂಟ್ ಇಟ್ಟು ಟಾರ್ಗೆಟ್ ಮಾಡ್ಬೋದು, ಯಾವ ಲೊಕೇಶನ್ ಅಲ್ಲಿ ಟಾರ್ಗೆಟ್ ಮಾಡ್ಬೋದು, ಹಾಗೆ ಟಾರ್ಗೆಟ್ ಮಾಡಿದ ತಕ್ಷಣ ಇಂಟ್ರೆಸ್ಟ್ ತೋರಿಸಿದವರು ನಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡುವಂಥದ್ದು, ಎವ್ರಿಥಿಂಗ್ is fixed. ಇವಾಗ ನಾವು ಆಫ್ಲೈನ್ ಅಲ್ಲಿ ಒಂದು ಹೋರ್ಡಿಂಗ್ಸ್ ಹಾಕಿದ್ರು ಕೂಡ ನಿಮ್ಮ ಅಡ್ವರ್ಟೈಸ್ಮೆಂಟ್ ಎಲ್ರಿಗೂ ತೋರಿಸುತ್ತೆ. Might not be your target audience, ಅವ್ರು ನಿಮ್ ಟಾರ್ಗೆಟ್ ಆಗಿರಲ್ಲ, ಅವ್ರಿಗೆ ಕೂಡ ತೋರಿಸುವಂಥದ್ದು with a huge investment, larger investment ಕೂಡ ಇರುತ್ತೆ. ಬಟ್ digital marketing ಅಂತ ಬಂದಾಗ we can fix the audience. ಅಂದ್ರೆ ನಿಮ್ಮ ಪ್ರಾಡಕ್ಟ್ ಮೇಲೆ ಇಂಟ್ರೆಸ್ಟ್ ಇರುವವರಿಗೆ ಮಾತ್ರ ನಿಮ್ಮ ಪ್ರಾಡಕ್ಟ್ ನ ತೋರಿಸುವಂತದ್ದು. ನನಗೆ ನಾನು ಇವಾಗಲೇ ತುಂಬಾ ಸಲ ಹೇಳಿದ್ದೀನಿ, ನಮ್ಮ ಸಂಸ್ಥೆಯ ಅಡ್ವರ್ಟೈಸ್ಮೆಂಟ್ ತೋರಿಸೋದು ಬರೀ ಕರ್ನಾಟಕದ ಬಿಸ್ನೆಸ್ ಓನರ್ಸ್ ಗಳಿಗೆ ಮಾತ್ರ, ಅದು ಇನ್ಯಾರಿಗೂ ತೋರಿಸೋದಿಲ್ಲ. Not even to students, students ಆಗಿರ್ಬೋದು ಅಥವಾ ಎಲ್ಲ ಜಾಬ್ ಹೋಲ್ಡರ್ಸ್ ಆಗಿರ್ಬೋದು, house wives like home makers ಆಗಿರ್ಬೋದು, ಇವ್ರು ಯಾರಿಗೂ ನಮ್ಮ ಅಡ್ವರ್ಟೈಸ್ಮೆಂಟ್ ತೋರಿಸಲ್ಲ. That is called as target marketing. So ನೀವೇನಾದ್ರೂ ನಿಮ್ಮ ಪ್ರಾಡಕ್ಟ್ ನ ನಮ್ಮ ಬಳಿ ತಗೊಂಡ್ಬಂದು, ಶಿವರಾಜ್ ನನ್ನದೊಂದು ಪ್ರಾಡಕ್ಟ್ ಇದೆ, ಈ ಪ್ರಾಡಕ್ಟ್ ನ I have to do Facebook marketing, Google marketing ಅಂತ ಬಂದಾಗ, ಪ್ರಮೋಷನ್ ಮಾಡಬೇಕು ಅಂತ ಬಂದಾಗ, ನಾವು ಅದನ್ನ ನಾವು ಫಸ್ಟ್ ರಿಕ್ವೈರ್ಮೆಂಟ್ ಇಸ್ಕೊಂತೀವಿ ನಿಮ್ಮ ಹತ್ರ. ಏನ್ ರಿಕ್ವೈರ್ಮೆಂಟ್? ನೀವು ಯಾವ ಲೊಕೇಶನ್ ಅಲ್ಲಿ ಟಾರ್ಗೆಟ್ ಮಾಡ್ತೀರಾ, ಯಾವ ಏಜ್ ಗ್ಯಾಪ್ ಅವ್ರನ್ನ ಟಾರ್ಗೆಟ್ ಮಾಡ್ತೀರಾ, ಯಾವ ಲ್ಯಾಂಗ್ವೇಜ್ ನ ಟಾರ್ಗೆಟ್ ಮಾಡ್ತೀರಾ, ಹಾಗೆ ನಿಮ್ಮ ಪ್ರಾಡಕ್ಟ್ ಡಿಸ್ಕ್ರಿಪ್ಷನ್ ಮೇಲೆ. ಫಾರ್ ಎಕ್ಸಾಂಪಲ್, ನೀವು ಒಂದು tours and travels business run ಮಾಡ್ತಿದ್ರೆ, example tours and travels business run ಮಾಡ್ತಿದ್ರೆ, ರೀಸೆಂಟ್ಲಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಮೇಲೆ ಯಾರು ಇಂಟ್ರೆಸ್ಟ್ ತೋರಿಸಿದ್ದಾರೆ, ಯಾರು ರೀಸೆಂಟ್ಲಿ ಸರ್ಚ್ ಮಾಡ್ತಿದ್ದಾರೆ, ಯಾರು ರೆಗ್ಯುಲರ್ ಆನ್ ಒಕೇಶನಲಿ ಟ್ರಾವೆಲ್ ಮಾಡ್ತಾ ಇರ್ತಾರೆ ಆನ್ ರೆಗ್ಯುಲರ್ ಬೇಸಿಸ್, ಅಂತವ್ರನ್ನ ಟಾರ್ಗೆಟ್ ಮಾಡಿ ಮಾತ್ರ ಆಡ್ ರನ್ ಮಾಡ್ತೀವಿ. ಯಾರಿಗೆ ಟಾರ್ಗೆಟ್ ಯಾರಿಗೆ ಟ್ರಾವೆಲಿಂಗ್ ಮೇಲೆ ಇಂಟ್ರೆಸ್ಟ್ ಇಲ್ಲ, ಟ್ರಾವೆಲ್ ಮಾಡೋದಿಲ್ಲ, ಅವ್ರಿಗೆ ನಿಮ್ಮ ಅಡ್ವರ್ಟೈಸ್ಮೆಂಟ್ ತೋರಿಸಿದ್ರೆ your ad is on waste, ad is going to be waste ಅಲ್ಲ. ಸೊ ಹಂಗಾಗಿ it's it's very simple. ಇನ್ನೊಂದು ಜ್ಯುವೆಲ್ರಿ ಬಿಸ್ನೆಸ್ ಇದ್ರೆ we are showing it to the right people. ಯಾರಿಗೆ ಜ್ಯುವೆಲ್ರಿ ಮೇಲೆ ಇಂಟ್ರೆಸ್ಟ್ ಇದೆ, ಯಾರು ರೀಸೆಂಟ್ಲಿ ಸರ್ಚ್ ಮಾಡಿದ್ದಾರೆ, ಎಸ್ಪೆಷಲಿ ಅದು ಫಿಮೇಲ್ ಫಿಮೇಲ್ ಆಡಿಯನ್ಸಸ್, ಅವರಿಗೆ ನಿಮ್ಮ ಅಡ್ವರ್ಟೈಸ್ಮೆಂಟ್ ನ ಜಾಸ್ತಿ ತೋರಿಸುವಂತದ್ದು. ಸೊ ನೀವೇನಾದ್ರೂ ಒಂದು ಏನೋ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿ ಬಿಸ್ನೆಸ್ ರನ್ ಮಾಡ್ತಿದ್ರೆ, ಸೊ what we do, ಯಾರು ಜಾಬ್ ನ ಸರ್ಚ್ ಮಾಡ್ತಿರ್ತಾರೆ ಅವ್ರಿಗೆ ಮಾತ್ರ ನಿಮ್ಮ ಅಡ್ವರ್ಟೈಸ್ಮೆಂಟ್ ನ ತೋರಿಸುವಂತದ್ದು. ನೀವೇನಾದ್ರೂ ಫಿನಾನ್ಷಿಯಲ್ ಸಪೋರ್ಟ್ ನ ಕೊಡ್ತಿದ್ರೆ, ಲೈಕ್ ಫಿನಾನ್ಷಿಯಲ್ ಕನ್ಸಲ್ಟೆನ್ಸಿನ ನಡೆಸ್ತಾ ಇದ್ರೆ, ಫಿನಾನ್ಷಿಯಲಿ ಯಾರ ಪರ್ಟಿಕ್ಯುಲರ್ ಹೆಲ್ಪ್ ನ ನೋಡ್ತಾ ಇದ್ರೆ ಅವ್ರಿಗೆ ಮಾತ್ರ ಅಡ್ವರ್ಟೈಸ್ಮೆಂಟ್ ತೋರಿಸುವಂತದ್ದು. ಸೊ ಈ Meta ads and Google ads, they are designed in such a way ನಿಮ್ಮ ಅಡ್ವರ್ಟೈಸ್ಮೆಂಟ್ ನ ರೈಟ್ ಪೀಪಲ್ ಗೆ ರೀಚ್ ಮಾಡಿಸುವಂತದ್ದು. ಸೊ ನಾವು being the digital marketing company, ನಮ್ಮ ಇಂಟೆನ್ಷನ್ ಕೂಡ ಅದೇ. ಸುಮ್ಮನೆ ರ್ಯಾಂಡಮ್ ಆಗಿ ಆಡ್ ಬೂಸ್ಟ್ ಮಾಡ್ಬಿಟ್ಟು ಕಳಿಸ್ಬಿಟ್ಟು ಬೂಸ್ಟ್ ಮಾಡಿದ್ವಿ, ನಿಮಗೆ ಲೀಡ್ಸ್ ಬಂತೋ ಬಿಡ್ತೋ ನಮಗೆ ಸಂಬಂಧ ಇಲ್ಲ. ಇಲ್ಲ, ನಾವು ಫಸ್ಟ್ ನಿಮ್ಮ ಪ್ರಾಡಕ್ಟ್ ಏನಿದೆ ಅದನ್ನ ಅರ್ಥ ಮಾಡ್ಕೊಂತೀವಿ. ನಿಮ್ಮ ಪ್ರಾಡಕ್ಟ್ ನ ಯಾರು ಹುಡುಕ್ತಾ ಇರಬಹುದು, ಯಾರಿಗೆ ಪ್ರಾಡಕ್ಟ್ ರಿಕ್ವೈರ್ಮೆಂಟ್ ಇದೆ, ಅವರನ್ನ ಐಡೆಂಟಿಫೈ ಮಾಡಿ ಆಡ್ ನ ರನ್ ಮಾಡೋದ್ರಿಂದ ನಿಮಗೆ ಔಟ್ಪುಟ್ ಏನಿದೆ ತುಂಬಾ ಏನೋ ಕ್ವಾಲಿಟಿ ಔಟ್ಪುಟ್ ಬರುವಂತದ್ದು ಅಂಡ್ ಬಂದಿರೋ ಕಸ್ಟಮರ್ ಜೊತೆ ನೀವು ಮಾತಾಡಿ ಡೀಲ್ ನ ಈಸಿಯಾಗಿ ಕ್ಲೋಸ್ ಮಾಡುವಂಥದ್ದು. So this is for the day. ಇಷ್ಟು details ನ ಶೇರ್ ಮಾಡಬೇಕು ಅನ್ಕೊಂಡಿದ್ದೆ. ನಾನು ಒಬ್ಬರಿಗೆ ಕಳಿಸ್ಬೋದಿತ್ತು, ಬಟ್ my intention was ನನ್ನ ಎಲ್ಲಾ ಕ್ಲೈಂಟ್ಸ್ಗೂ ಈ ವಿಡಿಯೋ ತಲುಪಲಿ ಅನ್ನೋದು ನನ್ನ ಮೂಲ ಉದ್ದೇಶ. ಸೊ that ನಾವು ಏನ್ ಮಾಡ್ತೀವಿ ಬೀಯಿಂಗ್ ಡಿಜಿಟಲ್ ಮಾರ್ಕೆಟಿಂಗ್ ಕಂಪನಿ ಅನ್ನುವಂಥದ್ದು ನಿಮಗೂ ಅರ್ಥ ಆದ್ರೆ ನಮ್ಮ ಮೇಲೆ ಕಾನ್ಫಿಡೆನ್ಸ್ ಈಸಿಯಾಗಿ ಬರುತ್ತೆ ಅನ್ನುವಂಥದ್ದು. ಸೊ ನಿಮ್ಗೆ ಏನಾದ್ರು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ you can call me up directly. ನನ್ನ ನಂಬರ್ ಕೂಡ ಕೆಳಗಡೆ ಮೆನ್ಷನ್ ಮಾಡಿದ್ದೀನಿ, please call me up. And ನೀವೇನಾದ್ರೂ ನಿಮ್ಮ ಬಿಸ್ನೆಸ್ಗೆ ಪ್ರಮೋಷನ್ ಮಾಡಿಸ್ಬೇಕು, ಅಡ್ವರ್ಟೈಸ್ಮೆಂಟ್ ಮಾಡಿಸ್ಬೇಕು digitally, social media account setup, social media handling ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಡ್ಸ್ ಆಗಿರ್ಬೋದು, ಗೂಗಲ್ ಆಡ್ಸ್ ಆಗಿರ್ಬೋದು, ವೆಬ್ಸೈಟ್ ನ ಕ್ರಿಯೇಟ್ ಮಾಡೋದಾಗಿರ್ಬೋದು, ಯಾವ್ದು ಯಾವುದೇ ಸರ್ವಿಸಸ್ಗಾದ್ರೂ ಇಂಟ್ರೆಸ್ಟ್ ಇದ್ರು ಒಂದು ಕಾಲ್ ನಿಮಗೆ ಸಿಗುವಂಥದ್ದು ಬರೀ ಸರ್ವಿಸ್ ಸರ್ವಿಸ್ ಮಾತ್ರ ಅಲ್ಲ, ಸರ್ವಿಸ್ ಜೊತೆಗೆ ಪ್ರಾಪರ್ ಎಜುಕೇಶನ್ ಅಂಡ್ ಇನ್ಫಾರ್ಮೇಶನ್ ಕೂಡ. Thank you so much.